ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಸಚಿವ ಸಂತೋಷ್ ಲಾಡ್ ಅವರು ಎಐಸಿಸಿ ಮಾಜಿ ಅಧ್ಯಕ್ಷ ರಾಹುಲ್ ಗಾಂಧಿ ಅವರ ತರ ಮಾತನಾಡುತ್ತಿದ್ದಾರೆ. ಅವರು ಸ್ವಲ್ಪ ಪ್ರಬುದ್ಧತೆಯಿಂದ ಮಾತನಾಡಲಿ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದರು. ಸಚಿವ ಸಂತೋಷ್ ಲಾಡ್ ಅವರು ರಾಮ ಮಂದಿರ ಕಟ್ಟಿದ್ರೆ ಬಡತನ ನಿರ್ಮೂಲನೆ ಆಗೋದಿಲ್ಲ ಎಂಬ ಹೇಳಿಕೆಗೆ ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂತೋಷ್ ಲಾಡ್ ಅವರು ಸುಪ್ರೀಂ ಕೋರ್ಟ್ಗಿಂತ ಮೇಲೆ ಇದ್ದಾರಾ ಎಂದು ಪ್ರಶ್ನಿಸಿದ ಅವರು, ಕಾಂಗ್ರೆಸ್ ನಾಯಕರಿಗೆ ಏನಾಗಿದೆ ಎಂಬುದು ಅರ್ಥವಾಗುತ್ತಿಲ್ಲ. ಮನುಷ್ಯನಿಗೆ ಶ್ರದ್ಧೆ, ಸ್ವಾಭಿಮಾನ, ಆತ್ಮಾಭಿಮಾನ ಮುಖ್ಯ. ಅಪಮಾನವನ್ನು ಯಾರು ಸಹಿಸೋದಿಲ್ಲ. ಚರ್ಚ್, ಮಸೀದಿ ಕಟ್ಟುವುದರಿಂದ ಬಡತನ ನಿರ್ಮೂಲನೆ ಆಗುತ್ತಾ ಎಂದು ಹೇಳಬೇಕು. ಅವರ ಹೊಟ್ಟೆಯಲ್ಲಿ ಹಿಂದೂಗಳು ಹಾಗೂ ರಾಮನ ಬಗ್ಗೆ ಕಿಚ್ಚು ಏಕೆ ಎಂದು ಅವರು ಕೇಳಿದರು. ಅಪ್ರಬುದ್ಧ ಹೇಳಿಕೆ ಏಕೆ ನೀಡುತ್ತಿದ್ದಾರೆ ಗೊತ್ತಾಗುತ್ತಿಲ್ಲ. ಹಿಂದೂ ವಿರೋಧಿ ನೀತಿಯನ್ನು ಕಾಂಗ್ರೆಸ್ ಹೊಂದಿದೆ ಎಂದು ಜೋಶಿ ಹರಿಹಾಯ್ದರು.
ಸ್ವಾಭಿಮಾನ, ಸ್ವದೇಶ ಅಭಿಮಾನ ಮತ್ತು ಇದರ ಜೊತೆಗೆ ಶ್ರದ್ಧೆ, ಇದರಿಂದ ನಮ್ಮ ಒಂದು ರೀತಿಯಲ್ಲಿ ಸಂಸ್ಕಾರ, ಸಾಂಸ್ಕೃತಿಕ ಪುನರುತ್ಥಾನ ಮತ್ತು ಇದು ಬಿಯಾಂಡ್ ಡೌಟು ಪ್ರೂವ್ ಆಗಿದೆ ಅಲ್ಲಿ ರಾಮ ಮಂದಿರ ಇತ್ತು ಅಂತ. ಮತ್ತು ಇದನ್ನೇನು ಸರ್ಕಾರದಿಂದ ನಾವು ಕಟ್ಟಿಲ್ಲ, ಅಲ್ಲಿ ಕಟ್ಟೋದ್ರಿಂದ ಇದಾಗತ್ತೆ ಅಂತಂದ್ರೆ ಇದೇ ಪ್ರಶ್ನೆ ಬೇರೆ ಯಾವುದಾದ್ರೂ ಸಮಾಜದವರಿಗೆ ಕೇಳಿದರೆ ಚರ್ಚ್ ಕಟ್ಟೋದ್ರಿಂದ, ಮಸೀದಿ ಕಟ್ಟೋದ್ರಿಂದ ಬಡತನ ನಿರ್ಮೂಲನೆ ಆಗತ್ತೆ ಅಂತ ಕೇಳಲಿಲ್ಲ, ಅವಾಗ ಜನ ಉತ್ತರ ಕೊಡ್ತಾರೆ. ಅಂದರೆ ಎಷ್ಟು ಒಳಗೆ ಆಕ್ರೋಶ ತುಂಬಿದ ರಾಮ ಮಂದಿರ ಆಗಿದ್ದರ ಬಗ್ಗೆ ತೊಂಬತ್ತು ಪರ್ಸೆಂಟ್ ಜನ ಸಂತೋಷ ಪಡಬೇಕಾದ್ರೆ ಹೊಟ್ಟೆಯಲ್ಲಿ ಎಷ್ಟು ವಿಷ ತುಂಬಿದೆ ಅಂತ ಇದರ ಮೇಲೆ ಅರ್ಥ ಆಗತ್ತೆ ಅಷ್ಟೆ.
ಸರಿ, ಲೋಕಸಭಾ ಚುನಾವಣೆಯಲ್ಲಿ ಆ, ಸೋಲಿನ ಭಯದಿಂದ ಕಾಂಗ್ರೆಸ್ಸಿನ ಅಕೌಂಟ್ಗಳನ್ನ ಸೀಜ್ ಮಾಡ್ತಾ ಇದ್ದಾರೆ ಬಿಜೆಪಿ.
ನೋಡ್ರಿ, ಅದ್ರ ಬಗ್ಗೆ ಆಲ್ರೆಡಿ ಅದು ಫಸ್ಟು ರಿಲೀಸ್ ಆಗ್ಯದ. ಎರಡನೇದು, ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ನೋಟಿಸು ಹತ್ತಾರು ಬಾರಿ ಹೋಗ್ಯದ. ಹತ್ತಾರು ಬಾರಿ ಹೋಗಿ ಅವ್ರು ಅಪೀಲ್ ಹೋಗ್ಯಾರ, ಅಪೀಲ್ದಲ್ಲಿಯೂ ಫೇಲ್ ಆಗ್ಯದ. ಅದಾದ ನಂತರ ಡಿಮಾಂಡ್ ನೋಟಿಸ್ ಕಳ್ಸ್ಯಾರ, ಪಾರ್ಷಿಯಲಿ ದುಡ್ಡು ತುಂಬಿದ್ದಾರೆ, ಪೂರ್ತಿ ದುಡ್ಡು ತುಂಬಿಲ್ಲ. ಹೀಗಾಗಿ ರೆಗ್ಯುಲರ್ ಪ್ರೊಸೆಸ್ದಲ್ಲಿ ಮಾಡಿದರು. ಆದರೆ ಅದನ್ನ ನಂತರ ರಿಲೀಸು ಮಾಡಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಮೊದಲ ತನ್ನ ತನ್ನ ಜನರನ್ನ ತನ್ನ ಕಡೆ ಉಳಿಸ್ಕೊಳ್ಳಿ, ತಮ್ಮ ಲೀಡರ್ಸನ್ನು. ಕಾಂಗ್ರೆಸ್ ಪಾರ್ಟಿಯೊಳಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ದೇಶಾದ್ಯಂತ ಕಾಂಗ್ರೆಸ್ ಪಾರ್ಟಿಯನ್ನು ಬಿಟ್ಟು ಹೊರಗೆ ಬರಲಿಕ್ಕೆ ಜನ ತಯಾರಾಗಿ ನಿಂತಿದ್ದಾರೆ. ಈ ರಾಹುಲ್ ಗಾಂಧಿಯವರು ಏನು ಮಾತಾಡ್ತಾ ಇದ್ದಾರೆ, ಮತ್ತು ರಾಹುಲ್ ಗಾಂಧಿಯವರು, ಸಿದ್ದರಾಮಯ್ಯನವರು, ನಮ್ಮ ಲಾಡ್ ಅವರು ಮಾಡ್ತಾರಲ್ಲ, ಇದನ್ನು ನೋಡಿ ತಲೆ ಕೆಟ್ಬಿಟ್ಟದು ಮಂದಿಗೆ. ಇವ್ರೇನಪ್ಪ ಜಗತ್ತು ಇವತ್ತೇನು ವಾಸ್ತವಿಕತೆ ಇದೆ ಇದನ್ನು ಅರ್ಥನ ಮಾಡ್ಕೊಳ್ಳಾರ್ದೆ ಏನೇನೋ ಮಾತಾಡ್ತಾರೆ, ಇವ್ರ ಜೊತೆ ಇದ್ದರೂ ಉದ್ಧಾರ ಆಗೋದಿಲ್ಲ ಅಂತ. ಅದಕ್ಕೆ ಕಾಂಗ್ರೆಸ್ಸಿನ ಭಯದಿಂದ ಅಂತ ಅನ್ನೋದು ಒಂದು ಬಹುದೊಡ್ಡ ಹಾಸ್ಯಾಸ್ಪದ. ಕಾಂಗ್ರೆಸ್ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಇವತ್ತು ಬಡ್ದಾಡ್ತಾ ಇದೆ. They are fighting for their existence.
B M Max multi speciality ಆಸ್ಪತ್ರೆ, ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, pediatric surgery, orthopedic and trauma, general surgery, general medicine, gynecology, anaesthesia and critical care, rheumatology, E N T, dermatology, psychiatrist, A C and non A C, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number seven zero nine double zero four one seven eight five.